ಉಲಾಲ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರೋದು ನ್ಯಾಷನಲ್ ಹೈವೇ ನಿಯರ್ ಕೆ ಎಫ್ ಸಿ ಒಬ್ಬ ನುಟು ರೌಡಿ ಶೀಟರ್ ಮೊಹಮ್ಮದ್ ಸಮೀರ್ ಅಲ್ಲಿ ಎಲ್ಯಾಸ್ ಗಲ್ಲಪ್ಪು ಸಮೀರ್ ಅವ್ರ ಮೇಲೆ ಸುಮಾರು ಒಂದು ನಾಲ್ಕೈದು ಜನ ಸೇರಿ ತಲ್ವಾರ್ದಿಂದ ಹಲ್ಲೆ ಮಾಡಿದ್ದಾರೆ ಅವ್ರ ಮುಖನ ಮೇಲೆ ಬರ್ಬರ್ವಾಗಿ ಅವರನ್ನು ಹಲ್ಲೆ ಮಾಡಿ ಅವ್ರಿಗೆ ಸ್ಥಳಲ್ಲಿ ಒಂದು ಸಾವು ಆಯಿತು ತಕ್ಷಣ ಸ್ಥಳೀಯ ಪೊಲೀಸ್ಗೆ ಅದರ ಬಗ್ಗೆ ಮಾಹಿತಿ ಸಿಕ್ತು ಪೊಲೀಸ್ ಅವರು ಆ ಸ್ಥಳದ್ದು ಪರಿಶೀಲನೆ ಮಾಡಿ ಅದು ಬಾಡಿಗೆ ಐಡೆಂಟಿಫೈ ಮಾಡಿದರು ನಾವು ಕೂಡ ಈಗ ಸ್ಥಳಕ್ಕೆ ಭೇಟಿ ಕೊಟ್ಟು ಪೂರ್ತಿ ಘಟನೆ ಬಗ್ಗೆ ವಿವರಣೆ ತಗೊಂಡಿದ್ದೀವಿ ಸೊ ಮೊಹಮ್ಮದ್ ಸಮೀರ್ ಅಲ್ಲಿ ಇವ್ರದು ವಯಸ್ಸು ಸುಮಾರು ಒಂದು ಮೂವತ್ತ್ಮೂರು ಇವರು ಹಿಂದಿನದಿಂದ ಸಾಕಷ್ಟು ರೌಡೀಸ್ ಅನ್ನ ಎಲಿಮೆಂಟ್ಸಲ್ಲಿ ಶಾಮೀಲಾಗಿದ್ದಾನೆ ಭಾಳಷ್ಟು ಅವನ ಮೇಲೆ ಸುಮಾರು ಒಂದು ಒಂಬತ್ತು ಕೇಸಸ್ ಇಲ್ಲಿವರೆಗೆ ಅವನ ಮೇಲೆ ಇತ್ತು ಇವ್ರದ್ದು ಅನ್ನ ಹೀ ಕೇಮ್ ಟು ಲೈಟ್ ಲೈಮ್ ಲೈಟ್ ಒಂದು ಟೂ ತೌಸಂಡ್ ಏಯ್ಟೀನಲ್ಲಿ ಒಂದು ಟಾರ್ಗೆಟ್ ಇಲಿಯಾಸ್ ಅಂತ ಅವರು ಅನ್ನ ರೌಡಿ ಶೀಟರ್ಗೆ ಅನ್ನ ಅವರು ಮನೆಗೆ ನುಗ್ಗಿ ಅನ್ನ ಕೊಲೆ ಮಾಡಿದರು ಆ ಕೇಸಲ್ಲಿ ಸಾಕಷ್ಟು ಜನ ಶಾಮೀಲಾಗಿದ್ದರು ಇವರು ಆ ಕೇಸಲ್ಲಿ ಎ ಬಂದು ತದನಂತರ ಕೂಡ ಸಾಕಷ್ಟು ಕೇಸಲ್ಲಿ ಇವರು ಶಾಮೀಲಾಗಿದ್ದಾರೆ ಮೊನ್ನೆ ಜೂನ್ ತಿಂಗಳು ಅಲ್ಲಿ ಉಲಾಲ್ ಪೊಲೀಸ್ ಅವರು ಮೊದಲೇ ಒಂದು ತ್ರೀ ನೈಂಟಿ ನೈನ್ ಫೋನ್ ನಾಟ್ ಟು ಕೇಸ್ ಹಾಕಿ ಅವ್ರಿಗೆ ಜೈಲಿಗೆ ಕಳಿಸಿದ್ರು ಕೆಲವು ದಿವಸ ಹಿಂದೆ ಮಾತ್ರ ಅವರು ಅನ್ನ ಜೈಲಿಂದ ನನ್ನ ಬಿಡುಗಡೆ ಆಗಿ ಬಂದಿದ್ದರು ನಿನ್ನೆ ಮಾಹಿತಿ ಪ್ರಕಾರ ಇವರು ತಮ್ಮ ತಾಯಿ ಮತ್ತು ಇವ್ರ ಮಕ್ಕಳ ಜೊತೆಗೆ ಪಂಪ್ಲಲ್ಲಿ ಇರೋದು ಅಪಾರ್ಟ್ಮೆಂಟ್ ಕಡೆ ಹೋಗ್ತಾಯಿದ್ರು ಆವಾಗ ರಸ್ತೆ ಮಧ್ಯದಲ್ಲಿ ಇವರಿಗೆ ಯಾರು ಅನ್ನ ಫೋನ್ ಮಾಡಿ ಕೆ ಎಫ್ ಸಿ ನ್ಯಾಷನಲ್ ಇದು ಅನ್ನ ಹತ್ತಿರ ಬರೋಕ್ಕೆ ಹೇಳಿದ್ದಾರೆ ಬಂದಾಗ ಇವರು ನನ್ನ ತಮ್ಮ ಥಾರ್ ವಿಕಲಲ್ಲಿ ಹೋದಾಗ ಅಲ್ಲಿ ನಿಲ್ಲಿಸಿದ್ರು ಇಮಿಡಿಯೇಟ್ಲಿ ಬ್ಯಾಕ್ ಸೈಡಲ್ಲಿ ಒಂದು ನನ್ನ ಸ್ವಿಫ್ಟ್ ಕಾರಲ್ಲಿ ನನ್ನ ಒಂದು ಐದು ಜನ ಬಂದು ಅವರಿಗೆ ಸ್ವಲ್ಪ ಚೇಂಜ್ ಮಾಡಿದ್ದಾರೆ ಸೊ ಕಾರ್ ಡ್ರೈವರ್ ಕಾರಲ್ಲಿ ಕೂತಿದ್ದರು ನಾಲ್ಕು ಜನ ತಲ್ವಾರೊಂದಿಗೆ ಇವರಿಗೆ ಚೇಂಜ್ ಮಾಡಿದ್ದಾರೆ ಇವರು ಗಾಬರಿಪಟ್ಟು ಒಂದು ಎಸ್ಕೇಪ್ ಆಗಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಸ್ವಲ್ಪ ಇಂಟೀರಿಯರ್ ಆದ ನಂತರ ಹೋದ ನಂತರ ಅಲ್ಲಿ ಅವನು ಸಿಕ್ಕಾಕೊಂಡಿದ್ದಾನೆ ಮತ್ತು ಈ ನಾಲ್ಕು ಜನ ತಲ್ವಾರಿಂದ ಅವ್ರ ಮುಖ ಮೇಲೆ ಬರಬರವಾಗಿ ಹಲ್ಲೆ ಮಾಡಿದ್ದಾರೆ ಸ್ಥಳದಲ್ಲಿ ಒಂದು ಸಾವು ಆಯಿತು ಈ ಸಂದರ್ಭದಲ್ಲಿ ನಾವು ಉಲಾಲ್ ಸ್ಟೇಷನಲ್ಲಿ ಸೆಕ್ಷನ್ ಒನ್ ತ್ರೀ ಭಾರತೀಯ ನ್ಯಾಯ ಸಂಹಿತಾ ಪ್ರಕಾರ ಕೇಸ್ ದಾಖಲು ಮಾಡಿ ಈಗ ಮುಂದಿನ ತನಿಖೆ ಮಾಡ್ತಾ ನಾವು ಕೂಡ ಇವತ್ತು ಮ ಬೆಳಿಗ್ಗೆ ಈ ರೀಲ್ಸ್ಗೆ ನೋಡಿದ್ದೀವಿ ಮತ್ತು ಯಾರ್ಯಾರು ಇದನ್ನು ಪ್ರಚಾರ ಮಾಡ್ತಾರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ ಸೊ ಬಟ್ ಆದರೆ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಟೂ ತೌಸಂಡ್ ಏಯ್ಟೀನಲ್ಲಿ ಮರ್ಡರ್ದು ಕಾರಣ ಒಂದು ಟಾರ್ಗೆಟ್ ಅಂತ ಗ್ರೂಪ್ ಇತ್ತು ಉಲಾಲ್ದಲ್ಲಿ ಸೊ ಆ ಗ್ರೂಪ್ ಮುಖಾಂತರ ಏರಿಯಾದಲ್ಲಿ ಡಾಮಿನೆನ್ಸ್ಗೆ ಗೆಲುವು ಪ್ರಯತ್ನ ಮಾಡ್ತಾಯಿದ್ರು ಅದೇ ಸಂದರ್ಭದಲ್ಲಿ ಇದು ಇಲ್ಲಿಯಾದ್ದು ಮರ್ಡರ್ ಆಯಿತು ಸೊ ಮೇ ಬಿ ದ್ಯಾಟ್ ರೀಸನ್ ಸೊ ನಾವು ಕೂಡ ಈ ಇಲ್ಲಿ ಹೋಗ್ತೀವಿ ಮತ್ತು ಯಾರಾದ್ರೂ ಶಾಮೀಲಾಗಿದೆ ಅವ್ರ ಕ್ರಮ ಮಾತಾಡ್ತೀವಿ ಮೇ ಬಿ ಬಿಕಾಸ್ ಈಗ ನಾವು ನಮ್ಮ ಹತ್ತಿರ ಸಾಕಷ್ಟು ಹೆಸರುಗಳು ಬಂದಿದೆ ಕೆಲವರಿಗೆ ನಾವು ಡಿಟೇನ್ ಕೂಡ ಮಾಡಿದ್ದೀವಿ ಬಟ್ ಖಚಿತ ಮಾಹಿತಿ ಸಿಗುವವರಿಗೆ ನಾವು ಇದರ ಬಗ್ಗೆ ನಾ ಖುಲಾಸ ಮಾಡೋದಿಲ್ಲ ಟೂ ತೌಸಂಡ್ ಏಯ್ಟೀನ್ಗಿಂತ ಮುಂಚೆ ನಲ್ವತ್ತೈವತ್ತು ಜನ ಈ ಇದ್ದರು ಆಮೇಲೆ ಡಾಮಿನೆನ್ಸ್ ವಾರ ಸಲುವಾಗಿ ಅನ್ನ ಕೊಲೆ ಆಯಿತು ನಂತರ ಸ್ಪ್ಲಿಟ್ ಆಯಿತು ಕೆಲವರು ಅನ್ನ ಪಕ್ಕದ ನೇಬರಿಂಗ್ ಜಿಲ್ಲೆಯಲ್ಲಿ ಹೋಗಿದ್ದಾರೆ ಕೆಲವರು ಔಟ್ಸೈಡ್ ಇಂಡಿಯಾ ಹೋಗಿದ್ದಾರೆ ಈ ರೀತಿ ಏನೋ ಮತ್ತು ಕೆಲವರು ಈಗ ನಾ ಜೇಲಲ್ಲಿದ್ದಾರೆ ಈ ರೀತಿ ಸಾಕಷ್ಟು ಮಾಹಿತಿ ನಮಗೆ ಸಿಕ್ಕಿದೆ ಸೊ ನಾವು ಒನ್ ಬೈ ಒನ್ ಎಲ್ಲರ ಮೇಲೆ ಒಂದು ಕ್ರಮ ತಗೊಡ್ತೀವಿ ಮತ್ತು ಮಾಹಿತಿ ಕಲೆಕ್ಟ್ ಮಾಡ್ತೀವಿ